ಅಮ್ಮ ತಾಯಿ ನನಗೇನು ಬೇಡಮ್ಮ ನೀನೇ ತಿನ್ಬಿಟ್ಯಾ ಸಾಕು ಬಿಡು ಅಲ್ಲ ವೈಶು ನೀನ್ ರಾಗಿ ಮುದ್ದೆ ತಿನ್ಬಿಟ್ಯಾ ನಿ ಗೊತ್ತಾ ರಾಗಿ ಮುದ್ದೆ ತಿಂದ್ರೆ ಕಪ್ಪುಗಾಗ್ಬಿಡ್ತಾರೆ ಅಮ್ಮ ಹಾಗಾದ್ರೆ ನಮ್ಮ ವೈಶು ಕಪ್ಪುಗಾಗ್ಬಿಡ್ತಾಳೆ ಅಯ್ಯೋ ಪಾಪ ಆಮೇಲೆ ಎಲ್ಲರೂ ವೈಶು ವೈಶು ಅಂತ ಕರೀದ್ ಬಿಟ್ಟು ಕರ್ಕಿ ಕರ್ಕಿ ಅಂತ ಕರೀತಾರೆ ಪಾಪ ಹಿಂಗಾಗಬಾರ್ದು ವೈಶು ಮುದ್ದೆ ಉಣ್ಬಿಟ್ಟಲ್ಲ ವೈಶು ನೀವು ನಿಜ ನಿಜವಾಗ್ಲೂ ಕಪ್ಪು ಕಬ್ಬಿಬಿಡ್ತೀಯಾ ಹೋಗು ಮೊದಲು ನಿನ್ನ ಫ್ರೆಂಡ್ಸ್ಗಳಿಗೆಲ್ಲ ಈ ನಿನ್ ಬ್ಯೂಟಿಫುಲ್ ಮುಖನ ಐವತ್ತೊಂದೇ ದಿನ ಅಲ್ವ ಇರೋದು ಎಲ್ಲರಿಗೂ ತೋರಿಸ್ಕೊಂಡ್ಬರಗಪ್ಪ ಹೋಗಪ್ಪ ಹೋಗು ವೈಶು ನಾಳೆ ನಿನ್ನ ಕಪ್ಪು ಕಬ್ಬಿಬಿಟ್ರೆ ಯಾರು ನಿನ್ನನ್ನು ಹತ್ರ ಸೇರ್ಸಲ್ಲ ವೈಶು ಹೋಗು ಚೇತು ಸುಮ್ಮನೆ ಇರೋ ಮೊದ್ಲೇ ಅವಳು ಅಷ್ಟೊಂದು ಇದ್ರಲ್ಲಿದ್ದಾಳೆ ಅದ್ರಲ್ಲಿ ನೀನ್ ಬೇರೆ ಇಲ್ಲ ಏನೇನೋಳಿಗೆ ಅಳಿಸ್ತಿದ್ಯೋ ಸಮಾಶೆ ಮಾಡ್ತಿದ್ದೇ ವೈಶೋ ಒಂದ್ಸತಿ ಹೇಳ್ತಾರೆ ಬಾಯ್ ತುಂಬಾ ಉದ್ದಾಯ್ತು ವೈಶೋ ನಿಂದು ಏನೋ ಚಿಕ್ಕ ಹುಡುಗಿ ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನಿದ್ರೆ ಅದೇನ್ ಗೊಂಬಿ ಪಡ್ಕೊಂತಿದ್ದಾಳೆ ಈ ಪ್ರಪಂಚದಲ್ಲಿ ಯಾರು ತಿಂಡ್ಲೆ ಇರೋದನ್ನ ತಿನ್ಬಿಟ್ಲೇನೋ ಅನ್ನೋ ನೋಡು ವೇಶು ಹೇಳ್ತೀನಿ ಅಷ್ಟೇ ಮುದ್ದೆ ತಿಂದ್ರೆ ಕಪ್ಪು ಹಾಕ್ತಾರೆ ಯಾರೇ ಹೇಳಿದ್ದು ಅವರನ್ನ ಮುದ್ದೆ ತಿಂದ್ರೆ ಶಕ್ತಿ ಬರುತ್ತೆ ವೈಶು ಅರ್ಥ ಮಾಡ್ಕೋ ಮುದ್ದೆ ಕಪ್ಪು ಆಗಲ್ಲಮ್ಮ ಯಾವೇ ಕಾರಣಕ್ಕೂ ಇದನ್ನ ತಿಳ್ಕೋಲ್ವ

ವಯಶು ಕಪ್ಪುಗಾಗ್ತಾಳೆ ವೈಶು ಕಪ್ಪುಗಾಕ್ತಾಳೆ ಏ ವೈಶು ಕಪ್ಪುಗಾಗ್ತಾಳೆ ನಾನ್ ನಾಳೆ ಎಲ್ಲರಿಗೂ ಹೇಳ್ತಿನಪ್ಪಾ ನಮ್ಮ ವೈಶು ರಾಗಿ ಮುದ್ದೆ ತಿಂದು ಕಪ್ಪುಗಾಗ್ಬಿಟ್ಲು ಅಂತ ಅಯ್ಯೋ ಪಾಪ ವಯಸ್ಸು ನಿಂಗ ಹಿಂಗಾಗ್ಬಾರ್ದಿತ್ತು నాన్ నాత్రే ని సవత కురల ని సవత మూర తూపస నాన్ ఫస్ట్ ఇలి ఎదోక్తిని ఏనద్రో మార్కో అమ్మా తాయి ఏనద్రో మార్కో నేను గొట్టు ఎందు హోగు ని వెకు వెకు అంటేని మార్తి దియా సుమాకుకింట నేను చనగదిని అంటే వట్టే ఊరి అల్వా నినికి సుమాకు నా మద్రే ఆగ బరో గండు నన్న ఎల్లి నో ఇష్టపట్టిర్తారంట వట్టేకిచో అల్వా నినికి అదికే నిన్ మార్ది దియావు నేను గొట్టు ఆ ఇష్టు దురాలొచనే మార్ది దియా వైషు నీను అప్ప ఇష్టు పుట్టతలే అಷ್ಟು దొడ్డల ఈ దొడ్డ దొడ్డి యోచనే మార్తియా వైషు నిన్ కయ్యల ఏం సాధ్య వైషు ఇదు ಶೋ ಎಷ್ಟು ಸತಿ ಹೇಳಬೇಕು ನಿನಗೆ ಆ ತರ ಏನಿಲ್ಲಮ್ಮ ನೀನು ತುಂಬಾ ಮುದ್ದಾಗಿದ್ದೀಯಾ ನೀನು ಹಿಂಗೇ ಇರ್ತೀಯಾ ವೈಶು ನಿಜವಾಗ್ಲು ಮುದ್ದೆ ಉಂಡ್ರೆ ಯಾರು ಕಪ್ಪಗೆ ಆಗಲ್ಲ ಅರ್ಥ ಮಾಡ್ಕೋ ಅಯ್ಯೋ ರಾಮ ಈ ಹುಡುಗಿ ಹೇಳೋದು ಸುಮ್ಮನೆ ನೋಡಕೋದ್ರೆ ಅದೇ ಒಳ್ಳೇದು ಅನ್ಸುತ್ತೆ ಇವಳಂತೂ ಈ ಜನ್ಮದಲ್ಲಿ ನನ್ನ ಮಾತು ಕೇಳಲ್ಲ ಸುಮ್ಮನೆ ಹೋಗ್ಬಿಡ್ತೀನಿ ನೋಡೋದು ನಾನೇ মাকোকা না না কে মুদে হেছ্টে মালেরে কাপ্পোো কাক্ভুকেতি নানান্য তাইয়ে দাকা দাকা দেরাই হিশু যান্যাকে পাক্টি মাক� ನೀ ಸಿಕ್ಕೋಲಿಲ್ಲ ಅವಾಗಿಂದನೇ ನಾನು ರಾಗಿ ಮುದ್ದೆನೇ ಹುಂಟಿದೀನಿ ವೈಶೋ ನೋಡು ನಾನು ಕಪ್ಪಗಾದಿನಾ ಇಲ್ಲ ಅಲ್ವಾ ಕಪ್ಪಗಾಗಲ್ಲ ಅವನು ಸುಮ್ಮನೆ ನಿನಗೆ ಆ ರಾಗಿ ಮುದ್ದೆಂದ್ರೆ ಧೈರ್ಯ ಬರುತ್ತೆ ಅಲ್ವಾ ನಿನ್ನ ಧೈರ್ಯ ಬಂದಾಗ ನನಗೆ ಡಿಶ್ ಉಂ ಡಿಶ್ ಮಾಡಬಿರ್ತೀಯ ಅಂತ ಹೇಳಿ ಹೆದ್ರಕೊಂಡವನು ನಿನಗೆ ಕಪ್ಪಗಾಗ್ಬಿರ್ತೀಯ ಅಂತ ಹೇಳ್ಿದನ ಅಷ್ಟೇ ವೈಶೋ ಅದಕ್ಕೆಲ್ಲ ಹೆಳ್ತಾರಾಮಾ ಹೌದಾ ಅಕ್ಕ ನಿಜವಾಗ್ಲೂ ನಾನು ಕಪ್ಪು ಆಗಲ್ಲ ಅಲ್ವಾ ಇಲ್ಲ ವೈಶೋ ನೀನು ಕಪ್ಪಗಾಗ್ಬೇಕು ಅಂತಂದ್ರೆ ನಾನು ಮುಂಚೆಗಿಂದನೇ ಕಪ್ಪಗೆ ಇರಬೇಕು ತಾನೆ ನೋಡು ನಾನು ಇಷ್ಟ ಚೆನ್ನಾಗಿದೀನಿ ನಾನೇ ಮುಂಚೆಗಿಂದ ಮುದ್ದೆ ಹುಂಟಿದೀನಿ ಇಷ್ಟ ಚೆನ್ನಾಗಿದೀನಿ ಅಂದ್ರೆ ನೀನು ಇವತ್ತು ಅಂತೆ ನೋ